ಏನ್ ಗೊತ್ತಾ ಫ್ರೆಂಡ್ಸ್, ಇವತ್ತು ನನ್ಗೊಂದು ವಿಷಯಕ್ಕೆ ಜ್ಞಾನೋದಯ ಆಗ್ಬಿಟ್ಟಿದೆ ತುಂಬಾನೇ. ಏನಕ್ಕಪ್ಪ ಈ ಸಡನ್ ಜ್ಞಾನೋದಯ ಏನಕ್ಕೆ ಅಂತಂದ್ರೆ, ಅತೀ ಒಳ್ಳೆತನ ಇವಾಗಿನ ಕಲಿಯುಗದಲ್ಲಿ ನಡೆಯಲ್ಲ. ಅತೀ ಬುದ್ಧಿವಂತರಿರ್ತಾರೆ, ಅವ್ರಿಗೆ ಮಾತ್ರ ಈ ಕಾಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಒಳ್ಳೆತನ ಜಾಸ್ತಿ ಸಿಕ್ತವ್ರ ಹತ್ರ ಎಲ್ಲ ತೋರ್ಸಕ್ ಹೋಗ್ಬಾರ್ದು. ತುಂಬಾ ಕಮ್ಮಿ ಪರ್ಸೆಂಟ್ ಜನ ತುಂಬಾ ವರ್ತ್ ಅನ್ಸೋರು ಇವಾಗಿನ ಕಲಿಯುಗದಲ್ಲಿ ತುಂಬಾ ಕಮ್ಮಿ ಜನ ಇದ್ದಾರೆ. ಆದ್ರೂ ನಾನು ಇವತ್ತು ಒಂದ್ ವಿಷಯಕ್ಕೆ ಜ್ಞಾನೋದಯ ಮಾಡ್ಕೊಂಡಿದೀನಿ. ಏನಪ್ಪಾ ಅಂತಂದ್ರೆ, ನಾನು ನಂದು ಅಷ್ಟೇ, ಬೇರೆದೆಲ್ಲ ನನಗ್ ಬೇಕಿಲ್ಲ. ಇನ್ಮೇಲೆ ಯಾರು ಏನೇ ಕೇಳಿದ್ರು ನಂಗೆ ಅದ್ ಗೊತ್ತಿಲ್ಲ ಹೇಳ್ಕೊಡಿ, ಇದ್ ಗೊತ್ತಿಲ್ಲ ಹೇಳ್ಕೊಡಿ ಹೇಳ್ಬಾರ್ದು ಅಂತ ಡಿಸೈಡ್ ಆಗ್ಬಿಟ್ಟಿದೀನಿ. ಡೈರೆಕ್ಟಾಗೋ ಇಂಡೈರೆಕ್ಟಾಗೋ ನಮ್ಮ ಹತ್ರ ಇನ್ಫಾರ್ಮೇಶನ್ ತಗೊಂತಾರೆ, ನಮ್ಮ ಹತ್ರ ಹೆಲ್ಪ್ ತಗೋತಾರೆ, ನಮ್ಮನ್ನ ಯೂಸ್ ಮಾಡ್ಕೊಂತಾರೆ. ಆಮೇಲೆ ನಮ್ಮ ಹತ್ರನೇ ಇಷ್ಟೆಲ್ಲಾ ಮಾಡಿಸ್ಕೊಂಡು ಹಿಂದೆಗಡೆ ಹೋಗಿ ಅವಳು ಹಿಂಗೆ ಇವಳು ಹಿಂಗೆ, ಏನಕ್ ಬೇಕದು ನಿಮ್ಗೆ? ಏನೋ ಒಂದು ಟಾಪಿಕ್ ಸಿಕ್ಬಿಡುತ್ತೆ ಮಾತಾಡಕ್ಕೆ, ಏನೋ ಒಂದು ಕಂಟೆಂಟ್ ಸಿಗುತ್ತೆ ಮಾತಾಡಕ್ಕೆ ಅಂತ ಮಾತಾಡೋದಾದ್ರೆ, ನನಗೂ 1000 ಕಂಟೆಂಟ್ಸ್ ಇದಾವೆ ಮಾತಾಡಕ್ಕೆ. ನಾನು ಮಾತಾಡಲ್ಲ, ತುಂಬಾ ಇದೆ ನನಗೆ ಮಾತಾಡಕ್ಕೆ, ಮಾತಾಡಲ್ಲ ನಾನು. ಟೈಮ್ ಬಂದಾಗ ಒಂದೊಂದೇ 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 ಕೊಡ್ತೀನಿ. ಆ ಟೈಮ್ ಇನ್ನೂ ಬಂದಿಲ್ಲ, ಬರ್ಲಿ, ಟೈಮ್ಗೋಸ್ಕರ ಕಾಯ್ತಾ ಇದ್ದೀನಿ, ಕೊಡ್ತೀನಿ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ತುಂಬಾ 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 ಒಳ್ಳೆಯವರಾಗಕ್ ಹೋಗ್ಬೇಡಿ ಯಾವತ್ತೂನು. ಮೀನ್ಸ್ ಯಾವ ತರ ಇದು ಕಲಿಯುಗ. ಆಕ್ಚುಲಿ ತುಂಬಾ ಜ್ಞಾನೋದಯ ಮಾಡ್ಕೊಂಡ್ಬಿಟ್ಟಿದ್ದೀನಿ ಇವತ್ತು ನಾನು. ಯಾಕೆ ಅಂತಂದ್ರೆ ಬೇಜಾರು ಆಗಿದೆ ನನ್ಗೆ ಇವತ್ತು ಇನ್ಫ್ಯಾಕ್ಟ್. ಇರ್ಲಿ, ಏನಕ್ಕೆ ಅಂತ ಹೇಳ್ತೀನಿ. ಅತೀ ಒಳ್ಳೆತನ ಯಾರಿಗೂ ತೋರಿಸ್ಬಾರ್ದು, ಒಳ್ಳೆತನದ ಬೆಲೆನೇ ಇಲ್ಲ ನಿಜವಾಗ್ಲೂನು. ಏನಿದ್ರು ಇವಾಗ ಸ್ಮಾರ್ಟ್ನೆಸ್, ಅತೀ ಬುದ್ಧಿವಂತರು ತುಂಬಾ ಜನ ಇದ್ದಾರೆ. ತುಂಬಾ ಅಲ್ಲ, ಈ ಕಲಿಯುಗದ ಫುಲ್ಲು ಅತಿ ಬುದ್ಧಿವಂತರನೇ ಇರೋದು. ನಾವು ಎಲ್ಲೋ ಸ್ವಲ್ಪ ಒಳ್ಳೆತನ ತೋರ್ಸಕ್ ಹೋಗಿ ನಾವು ಕೆಟ್ಟವ್ರು ಅಂತ ಅನ್ನಿಸ್ಕೊಂತೀವಿ. ಏನಕ್ಕೆ ಹೇಳ್ತಾವಳೆ ಇವಳು ಈ ತರ ಅಂತ ನೀವು ಥಿಂಕ್ ಮಾಡ್ಬೋದು. ಹೇಳ್ತೀನಿ ಏನಕ್ಕೆ ಅಂತ ನೋಡಿ. ಫಾರ್ the example, A ಮತ್ತೆ ಬಿ ಇರ್ತಾರೆ. ಎ ಮತ್ತೆ ಬಿ, ಓಕೆನಾ? ಬಿ ಏನೋ ಒಂದು ತಪ್ಪು ಮಾಡ್ತಾ ಇರ್ತಾರೆ. ಸೊ ಎ ಅದನ್ನ ಹೇಳ್ತಾರೆ, ಇದೆಲ್ಲ ಈ ರೀತಿ ಮಾಡು, ಹಿಂಗ್ ಮಾಡು ಅಂತ ಹೇಳ್ತಾರೆ. ಸೊ ಬಿ ಏನ್ ಮಾಡ್ತಾರೆ, ಅದನ್ನ ತುಂಬಾ ಚೆನ್ನಾಗಿ ಎಲ್ಲ ತಗೊಂತಾರೆ, ಪಾಯಿಂಟ್ಸ್ ಎಲ್ಲ ತಗೊಂಡು ಎಲ್ಲ ಯೂಸ್ ಮಾಡ್ಕೊಂತಾರೆ. ಎ ಇಂದ ಏನೇನು ಸಿಗುತ್ತೆ ಪಾಯಿಂಟ್ಸು, ಏನೇನು ಬೇಕು ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡು.
ಲಾಸ್ಟ್ಗೆ ಅಟ್ ಲಾಸ್ಟು ನೀನು ಯಾರು, ನಿನ್ನಿಂದ ಏನಾಯ್ತು, ಎಲ್ಲ ನಾನೇ, ಎಲ್ಲ ನಂದೇ. ಸಂತೋಷ ಹೇಗ್ ಗೊತ್ತಿರಲ್ವಲ್ಲ ಅವ್ರ ಅತೀ ಬುದ್ಧಿವಂತರು ಅಂತ. ಸೊ ಏನಕ್ಕೆ ಹೇಳ್ತಾ ಇದೀನಿ ಈ ರೀತಿ ಅಂದ್ರೆ, ಇನ್ಮೇಲೆ ನಾನು ಎಸ್ಪೆಷಲಿ ನಾನಾಯ್ತು, ನಂದಾಯ್ತು, ನಾನ್ ಸೆಲ್ಫಿಶ್, ನಾನ್ ಸ್ವಾರ್ಥಿ ಅಂತಾನೇ ಬದುಕ್ಬೇಕು ಈಗಿನ ಕಾಲದಲ್ಲಿ. ನಾನು ತುಂಬಾ ಎಲ್ಲಾರನ್ನೂ ನಂಬೋದು ಬೇಗ, ನಾನು ತುಂಬಾ ಹರ್ಟ್ ಆಗುತ್ತೆ ಅವರು ನಮ್ಮನ್ನ ಬ್ಯಾಕ್ ಸ್ಟ್ರಾಪ್ ಮಾಡಿದಾಗ, ಇಲ್ಲ ಡೈರೆಕ್ಟಾಗೋ ಇಂಡೈರೆಕ್ಟಾಗೋ ನಮ್ಮ ಜೊತೆ ಚೆನ್ನಾಗೇ ಇರ್ತಾರೆ, ಹಿಂದಗಡೆ ಹೋಗಿ ಗಾಸಿಪ್ ಮಾಡ್ಕೊಂಡು ನಮ್ಮ ಹತ್ರನೇ ಬೆನಿಫಿಟ್ ತಗೋತಾರೆ, ನಮ್ಮ ಹತ್ರನೇ ಯೂಸ್ ತಗೋತಾರೆ, ನಮ್ಮ ಹತ್ರ ಇನ್ಫಾರ್ಮೇಶನ್ಸ್ ತಗೊಂತಾರೆ. ತಗೊಂಡಾದ್ಮೇಲೆ ಸೊ ಇವ್ರು ಯಾರು ಇವ್ರೇನು ಅನ್ನೋ ಥರ ಮಾತಾಡ್ತಾರಲ್ಲ, ಅದು ಅಷ್ಟು ಸರಿ ಬರಲ್ಲ, ಅದು ಅಷ್ಟು ಸರಿ ಕಾಣಲ್ಲ ಅಂತ ಅನ್ಕೊಂತೀನಿ. ಆಮೇಲೆ ಒಂದ್ ಹೇಳಕ್ ಇಷ್ಟಪಡ್ತೀನಿ ನಾನು ಈ ಟೈಮಲ್ಲಿ. ನಾನು ಯೂಟ್ಯೂಬಿಗೆ ಬಂದಾಗ ಫಸ್ಟ್ ಲೈವ್ ನಾನು ಹೋಗಿದ್ದು, ಲೈವು ಮಾಡ್ತಾರೆ ಅಂತ ಗೊತ್ತಾಗಿದ್ದು ಬೆಣ್ಣೆ ಕೃಷ್ಣ ವ್ಲಾಗ್ಸು, ಅಂದ್ರೆ ನಂದಿನಿ ಅಮ್ಮ. ಇವತ್ತಿಗೂ ನಾನು ಫೋನ್ ಮಾಡಿದ್ರೆ, ಇವತ್ತಿಗೂ ಮೆಸೇಜ್ ಮಾಡಿದ್ರೆ ಅದೇ ಪ್ರೀತಿ ಅಭಿಮಾನ ವಿಶ್ವಾಸದಲ್ಲಿ ಅವ್ರು ಮಾತಾಡ್ತಾರೆ ನಮ್ಮ ಹತ್ರ. ನಾವಿಬ್ರು ಹಂಗೆ ಮಾತಾಡ್ತೀವಿ. ಏನಕ್ಕಪ್ಪ ಅಂತಂದ್ರೆ ನೋಡಿ, ಅವರು ಡೈರೆಕ್ಟಾಗೋ ಇಂಡೈರೆಕ್ಟಾಗೋ, ನಾನು 40 ಸಬ್ಸ್ಕ್ರೈಬರ್ ಇತ್ತು ನನ್ಗವಾಗ, ಅವ್ರು ಇಷ್ಟೇ ಹೇಳಿದ್ದು ಅವ್ರ ಲೈವಲ್ಲಿ ಇರೋರ್ಗೆ, ಇವ್ರಿಗೆ ಸಪೋರ್ಟ್ ಮಾಡಿ, ಇವ್ರು ಹೊಸಬ್ರು ಇಷ್ಟೇ ಹೇಳಿದ್ದವರು. ಆ ಹೇಳಿದ ಒಂದು ಸೆಂಟೆನ್ಸು ಅವ್ರ ಒಳ್ಳೆತನ ತೋರ್ಸುತ್ತೆ. ನಾನು ಅವತ್ತಿಂದ ಇವತ್ತಿನವರೆಗೂ ನಾನು ಅವ್ರನ್ನ ಮರ್ತಿಲ್ಲ. ನಾನು ಎಲ್ಲಾ ನನ್ನ ಬ್ಲಾಗ್ಸಲ್ಲಿ ನಂದು ಮಾನಿಟೈಸೇಷನ್ ಆನ್ ಆಗಿದೆ ಅಂತ ಹೇಳಿದೀನಿ ನೋಡಿ, ಅದ್ರಲ್ಲೂ ನಾನು ಮೆನ್ಷನ್ ಮಾಡಿದೀನಿ ಅವ್ರ ನೇಮ್ನ. ನನಗೆ ಇವರಿಂದ, ಇವರು ಲಕ್ಕಿನೂ ಇರ್ಬೋದು, ನನ್ಗೆ ಇವ್ರು ಲಕ್ಕಿನೇ ಅಂತ ಅಂದ್ಬಿಟ್ಟು ನಾನು ಮೆನ್ಷನ್ ಮಾಡಿದೀನಿ. ಹಂಗೇನೆ ತುಳಿದು ಬಂದಿರೋ ದಾರಿನ ಹಿಂದೆ ಆಗಿದ್ದು ಸ್ಟೆಪ್ಸ್ನ, ಘಟನೆಗಳನ್ನ, ಅನುಭವಗಳನ್ನ, ಮತ್ತೆ ನಮಗ್ ಯಾರು ಸಹಾಯ ಮಾಡಿರ್ತಾರೆ, ಅವ್ರು ಚಿಕ್ಕ ಸಹಾಯನೇ ಆಗಿರ್ಬೋದು, ಚಿಕ್ಕದೋ ದೊಡ್ಡದೋ, ಇಲ್ಲ ನಾವ್ ಕೇಳ್ದಿರಾನೆ ಅವ್ರು ಮಾಡಿರ್ಬೋದು, ಇಲ್ಲ ನಾವ್ ಕೇಳಿ ಅವ್ರು ಸಹಾಯ ಮಾಡಿರ್ಬೋದು, ಯಾವತ್ತೂ ಅದನ್ನ ಮರಿಬಾರ್ದಂತೆ. ಅದನ್ನ ನಾನು ಹೇಳ್ಕೊಂಡ್ ತಿರ್ಗ್ಲಿ ಅಂತ ಹೇಳ್ತಾ ಇಲ್ಲ, ಮೀನ್ಸ್ ನಮ್ ಮನ್ಸಲ್ಲಿ ಇರ್ಬೇಕದು, ಆ ಪ್ರೀತಿ ಅಭಿಮಾನ ವಿಶ್ವಾಸ ನಮ್ ಮನ್ಸಲ್ಲಿ ಇರ್ಬೇಕು. ಅದಕ್ಕೆ ನಾನು ಈ ಎಕ್ಸಾಂಪಲ್, ನಂದೇ ಎಕ್ಸಾಂಪಲ್ ಕೊಟ್ಟು ನಾನು ಹೇಳ್ತಾ ಇದ್ದೀನಿ. ಇರ್ಲಿ. ಆದ್ರೆ ನಾನ್ ಏನ್ ಯೋಚನೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ಇನ್ಮೇಲೆ ನಾನು ಏನು ಹೇಳಲ್ಲ, ಬರೀ ನಂದಾಯ್ತು ನಾನಾಯ್ತು ಅಷ್ಟೇ. ನನ್ ಯಾರು ಹೊಸಾಬ್ರಿನೂ ಬೇಡ ನನ್ಗೆ, ಏನೋ ನಮ್ಮಂತೆ ನಾಲ್ಕ್ ಜನ ನನಗ್ ಗೊತ್ತಿರೋ ಒಂದ್ ನಾಲ್ಕ್ ವಿಚಾರ ನಾಲ್ಕ್ ಜನಕ್ಕೆ ಹೇಳೋಣ ಅಂತ ನಾನು ಈ ರೀತಿ ನಾನು ಯೋಚನೆ ಮಾಡಿದ್ರೆ ನನ್ಗೇನೆ ನನಗೇನೇನೆ ಓಕೆ ಇರ್ಲಿ, ಸಂತೋಷ, ಚೆನ್ನಾಗಿರಿ ನೀವು, ತುಂಬಾ ಚೆನ್ನಾಗಿರಿ, ಓಕೆನಾ. ನಾನು ಒಬ್ರು ನಾನ್ ಯಾರ ತಂಟೆಗೂ ಹೋಗಲ್ಲ, ನಾನು ಅಷ್ಟು ಸುಲಭವಾಗಿ ನಾನು ಯಾರ ತಂಟೆಗೂ ಹೋಗಲ್ಲ. ನಾನು ಅಕಸ್ಮಾತ್ ಎಂಟ್ರಿ ಕೊಟ್ಟುಬಿಟ್ಟೆ ಅಂತಂದ್ರೆ ಅಲ್ಲಿ ಆಗೋ ಸೀನ್ಗಳೇ ಬೇರೆ. ಅದು ನನ್ನ ಜೊತೆಲಿದ್ದವ್ರಿಗೆ ನಾನು ಏನು ಅಂತ ನನ್ನ ಹತ್ರದಿಂದ ಅರ್ಥ ಮಾಡ್ಕೊಂಡಿರೋರ್ಗೆ ಮಾತ್ರ ಗೊತ್ತು ನಾನು ಏನು ಅಂತ. ನಾನು ಯಾರ ತಂಟೆಗೂ ಅಷ್ಟು ಈಸಿಯಾಗಿ ಹೋಗಲ್ಲ ನಾನು. ಮತ್ತೆ.
ತುಂಬಾ ಮಾತಾಡ್ತಾರೆ ನನ್ನ ಹಿಂದೆ ತುಂಬಾ. ಮೀನ್ಸ್ ನಮ್ಮಿಂದ ಅವ್ರಿಗೆ ತುಂಬಾ ಬೆನಿಫಿಟ್ ಸಿಕ್ಕಿರುತ್ತೆ. ಆದ್ರೂನು ಅವರು ಹೆಂಗೆ ಅಂತಂದ್ರೆ, ಬೇಜಾರಾಯ್ತು ನನ್ಗೆ ಇವತ್ತು, ತುಂಬಾನೇ ಬೇಜಾರಾಯ್ತು ನಂಗೆ. ಏನಪ್ಪಾ ಈ ರೀತಿನೂ ಇರ್ತಾರ ಜನ? ಇರ್ತಾರೆ, ಆಕ್ಚುಲಿ ಇರ್ತಾರೆ. ಇದು ಕಲಿಯುಗ ಅಲ್ವಾ, ಎಲ್ಲಾ ತರಾನು ಇರ್ತಾರೆ. ನಾವ್ ಸ್ವಲ್ಪ ಬುದ್ಧಿ ಕಲಿಬೇಕಷ್ಟೇ. ನಾವ್ ನಮ್ಮವರು ತಮ್ಮವರು ಎಲ್ಲಾ ನಮ್ ತರಾನೇ ಇರ್ತಾರೆ, ನಮ್ಮಂಗೆ ಯೋಚನೆ ಮಾಡ್ತಾರೆ. ಎಲ್ಲ ನಮ್ಮ ಅಕ್ಕ ತಂಗಿರು ನಮ್ಮ ಅಣ್ಣ ತಮ್ದಿರು ಅಂದ್ಬಿಟ್ಟು ನಾವ್ ಹೋಗ್ತೀವಿ ನೋಡಿ, ನಾವು ಏನಾರ ತಗೊಂಡ್ ನಾವೇ ಹೊಡ್ಕೊಬಿಡ್ಬೇಕು, ಆ ತರ ಇರೋದು. ನಾನು ಯಾವಾಗ್ಲೂ ನನ್ ಗಂಡಂಗೆ ಹೇಳ್ತಿದ್ದೆ, ರೀ ನೀನ್ ಸ್ವಲ್ಪ ಸೆಲ್ಫಿಶ್ ಆಗು, ಸೆಲ್ಫಿಶ್ ಆಗು, ಸ್ವಾರ್ಥಿ ಆಗು ಸ್ವಲ್ಪ ಅಂತ. ನನ್ನ ಹಸ್ಬೆಂಡ್ ಒಂದೇ ಹೇಳ್ತಾ ಇದ್ದಿದ್ದು, ಏ ಸುಮ್ನಿರಮ್ಮ ನೀವು, ನಾವ್ ಅವಾಗಿಂದ ಹಂಗೆ ಬಂದಿರೋದು, ನಾನ್ ಸೆಲ್ಫಿಶ್ ಆಗಲ್ಲ. ಅದು ನೋಡಿ ಅವ್ರಿಗೆ ಹೇಳಿ ಹೇಳಿ ನಾನೇ ಅದನ್ನ ಕಲ್ತಿಲ್ಲ. ಇವಾಗ ಕಲಿತೀನಿ ನಾನು, ಇವಾಗ ನಾನು ಕಲಿತೀನಿ, ಸೆಲ್ಫಿಶ್ ಆಗ್ತೀನಿ ನಾನೂನು. ತುಂಬಾ ಜಾಸ್ತಿ ಅದೇನೋ ಕರ್ಣ, ಮಹಾಭಾರತದಲ್ಲಿ ಕರ್ಣ ಪಾತ್ರ ಬರುತ್ತಲ್ಲ, ಹಂಗಾಗೋಗ್ಬಿಡುತ್ತೆ ಕತೆ. ಓಕೆ, ಇರ್ಲಿ, ಫೈನ್, ಸಂತೋಷ. ಎಲ್ರೂ ಚೆನ್ನಾಗಿರಿ, ನಗ್ನಗ್ತಾ ಇರಿ. Thank you, thank you so much. ನಾನು ಯಾರಿಗೂ ಹರ್ಟ್ ಮಾಡೋ ಉದ್ದೇಶಕ್ಕೆ ನಾನು ಮಾತಾಡಿಲ್ಲ. ನನಗೆ ಬೇಜಾರಾಯ್ತು, ನನಗೆ ಫೀಲ್ ಆಯ್ತು, ಏನಪ್ಪ ನಮ್ದು ಒಳ್ಳೆತನನ ಹಿಂಗ್ ಮಿಸ್ಯೂಸ್ ಮಾಡ್ಕೊಂಬಿಟ್ರು, ಹಿಂಗೆ ಮಾತಾಡ್ಬಿಟ್ರು ಅಂತ ತುಂಬಾ ಫೀಲ್ ಆಯ್ತು. ಆಮೇಲೆ ಇನ್ನೊಂದ್ ಮರ್ತೋಗ್ಬಿಟ್ಟಿದೆ ನಾನು. ಜನ ಹೆಂಗೆ ಅಂತಂದ್ರೆ ಕೆಲ್ಸ ಆಗೋವರೆಗೂ ಒಂಥರ ಇರ್ತಾರೆ, ಕೆಲ್ಸ ಆದ್ಮೇಲೆ ಇನ್ನೊಂದ್ ತರ ಇರ್ತಾರೆ. ಆಮೇಲೆ ನಿನ್ನ ಹತ್ರ ಏನಾದ್ರು ಬೆನಿಫಿಟ್ ಇದ್ರೆ ಮಾತ್ರನೇ ನಿನ್ ಸ್ನೇಹ ಮಾಡೋದು, ನಿನ್ ಜೊತೆ ಇರೋದು. ಇವಾಗ ನಿನ್ ಕಡೆಯಿಂದ ಏನಾದ್ರು ಒಂದ್ ಹೆಲ್ಪ್ ಆಗುತ್ತಾ, ಸೊ ಅದಂಗೆ ವೈಸ್ ವರ್ಸ, ನೀನ್ ಕೊಟ್ರೆ ನಾನ್ ಕೊಡ್ತೀನಿ, ಇಲ್ಲ ನಾನ್ ಕೊಡಲ್ಲ, ಆ ತರ ಪ್ರಪಂಚ ಇದು. ಸ್ವಲ್ಪ ನೋಡ್ಕೊಂಡು ನಾವು, ಸ್ವಲ್ಪ ಜನಗಳು ಹಂಗೆ ಇದಾರೆ ಇವಾಗ, ಯಾಮಾರ್ಸ್ಬಿಡ್ತಾರೆ ಬೇಗ ನಮ್ನ. ಸ್ವಲ್ಪ ನಾವು ನಮ್ಮಂತ ವೀಕ್ ಮೈಂಡೆಡ್ ಟಾರ್ಗೆಟ್ ಮಾಡ್ಕೊಂತಾರೆ. ಏನು ಮಾಡಕ್ಕಾಗಲ್ಲ, ಇರ್ಲಿ. ಸೊ ಹೋಗೋಣ, ಹಿಂಗೆ ಮುಂದೆ ಹೋಗೋಣ ಲೈಫಲ್ಲಿ. ಸ್ವಲ್ಪ ಹುಷಾರಾಗಿ ಹೆಜ್ಜೆನ ಹುಷಾರಾಗಿ ಇಟ್ಕೊಂಡು ಹೋಗೋಣ. ಎಷ್ಟೇ ಹುಷಾರಾಗಿದ್ರು ನಮ್ಮನ್ನ ಯಾಮಾರ್ಸೋರು ತುಂಬಾ ಜನ ಇದ್ದೇ ಇರ್ತಾರೆ. ನೋಡೋಣ, ಅವ್ರ ದೇವ್ರು ಅವ್ರನ್ನೇ ನೋಡ್ಕೊಳ್ತಾರೆ. ನಾನು ಅವ್ರ ದೇವ್ರು ಅವ್ರಿಗೆ ಬಿಟ್ಬಿಡ್ತೀನಿ. ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ನನಗ್ ಬೇಜಾರಾಗಿದ್ದ ಸಂಗತಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ, ವಿತ್ ಎಕ್ಸಾಂಪಲ್ ಶೇರ್ ಮಾಡ್ಕೊಂಡಿದ್ದೀನಿ. ಒಬ್ರು ಇಬ್ರು ಅಂತಲ್ಲ ನಾನು ಹೇಳ್ತಾ ಇರೋದು, ಸುಮಾರು ಇನ್ಸಿಡೆಂಟ್ ಆಗಿದೆ ನನ್ನ ಲೈಫಲ್ಲಿ ಈ ತರ. ಸುಮಾರು ಜನ ಬ್ಯಾಕ್ ಸ್ಟ್ಯಾಪ್ ಮಾಡಿದಾರೆ ನನ್ಗೆ. ಆ ಥರ ಹೇಳ್ತಾ ಹೋದ್ರೆ ನನಗೆ 108 ಅಲ್ಲ 1008 ಕಂಟೆಂಟ್ಸ್ ಸಿಗುತ್ತೆ ನನಗೆ ಆ ಥರ ಹೇಳ್ಕೊಂಡು ನಾನು ಕುತ್ಕೊಂಡ್ರೆ. ಆದ್ರೂ ಚಿಕ್ಕದಾಗಿ ಶಾರ್ಟ್ ಆಗಿ ಹೇಳಿದೀನಿ, ಹೇಳ್ಬೇಕಿತ್ತು ನಾನು. ಇನ್ಮೇಲೆ ನಾನು ನೋ ಮರ್ಸಿ, ನೋ ಅನುಕಂಪ ಆಗ್ಲಿ ಆ ಥರ ಏನು ನಾನು ಮುಂಚೆ ತುಂಬಾ ಇಷ್ಟು ನಾನು ಸಾಫ್ಟ್ ಇರಲಿಲ್ಲ, ಇಷ್ಟು ನಾನು ಇದಾಗಿರಲಿಲ್ಲ. ಸ್ವಲ್ಪ ನಾನು ಅವಾಗ ರಫ್ ಆ್ಯಂಡ್ ಟಫ್ ಆಗೇ ಇದ್ದೆ. ಇನ್ಮೇಲೆ ಹಾಗೆ ಇರಬೇಕು ಅನಿಸುತ್ತೆ ನಾನು. ನೋಡೋಣ, ಪ್ರಯತ್ನ ಪಡ್ತೀನಿ ಆದಷ್ಟು. ಸ್ವಲ್ಪ ಈ ನೆಗೆಟಿವ್ ಪೀಪಲ್ನ ಮತ್ತು ಟಾಕ್ಸಿಕ್ ಅಂತ ಅಂದರೆ ಪಾಯ್ಸನಸ್ ಅಂಥ ಪೀಪಲ್ಸಿಂದ ನಾನು ದೂರ ಇರೋಕ್ಕೆ ಇಷ್ಟಪಡ್ತೀನಿ ಯಾವತ್ತೂ. ಸೊ ನಾನು ತುಂಬ ಮಾತಾಡಿದೆ ಅನ್ಸುತ್ತೆ. ಇರಲಿ, ಪರವಾಗಿಲ್ಲ, ಇರಬೇಕು. ಅವಾಗ ಅವಾಗಿಂತ ಮಾತುಗಳು ಇರಬೇಕು, ನಮಗೆ ಸ್ಫೂರ್ತಿ ಕೊಡೋ ಅಂಥ ಜನ. ನೆಗೆಟಿವ್ ಪೀಪಲ್ಸ್ ಇದ್ರೇ ನಮಗೆ ಲೈಫಲ್ಲಿ ಒಂಥರ ಸ್ಫೂರ್ತಿ ಅಂತ ಹೇಳ್ಬೋದು. ನಾನು ಪದೇ ಪದೇ ಇದನ್ನ ಲ್ಯಾಗ್ ಮಾಡಕ್ ಹೋಗಲ್ಲ, ನಾನು ಇಷ್ಟೇ ಮಾತಾಡೋದು, ಇಷ್ಟಕ್ಕೆ ನಿಲ್ಲಿಸ್ತೀನಿ ನಾನು. ನಾನು ಇದು ಹೇಳಿದೀನಿ ಅಷ್ಟೇ, ಹೇಳ್ಬೇಕಿತ್ತು ಹೇಳಿದೀನಿ. ನನ್ನ ಮಾತಿಂದ ಟ್ರಿಗರ್ ಆದವ್ರು ತುಂಬ ಜನ ಇದ್ದಾರೆ. ನಾನು ಟ್ರಿಗರ್ ಆದವ್ರಿಗೆಲ್ಲ ಉತ್ತರ ಕೊಟ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಸಿಂಪಲ್ ಆಗಿ ವಿಡಿಯೋ ಮಾಡಿ ಹಾಕ್ಬಿಡ್ತೀನಿ ನಾನು. ಇನ್ಮೇಲೆ ಹಿಂಗೆ ಮಾಡ್ತೀನಿ ನಾನು. ಸಿಂಪಲ್ ಆಗಿ ನನ್ನ ವಿಡಿಯೋ ಮುಖಾಂತರ ಉತ್ತರ ಕೊಟ್ಬಿಡ್ತೀನಿ ನಾನು. ಸುಮ್ಮನೆ ಲ್ಯಾಗ್ ಮಾಡ್ಕೊಂಡು ಕುತ್ಕೊಳ್ಳೋಕೆಲ್ಲ ಆಗಲ್ಲ. ನನಗೆ ಅಷ್ಟು ಟೈಮೂ ಇಲ್ಲ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಸೊ ಇರಲಿ, ನಮ್ಮ ಕೆಲಸ ನಾವು ಮಾಡೋಣ. ನಮ್ದೇನಿದೆ ನಮ್ಮ ಪಾಪ ಪುಣ್ಯ ನಾವೇ ತಗೊಳ್ಳೋಣ. ಪಾಪ ನಾವು ಬೇರೆಯವ್ರ ಮೇಲೆ ಹೊರ್ಸೋದು ಬೇಡ. ನಮ್ಮ ಪಾಪನೂ ನಾವೇ ತಿನ್ನೋಣ, ನಮ್ಮ ಪುಣ್ಯನೂ ನಾವೇ ತಿನ್ನೋಣ. Okay, thank you, thank you so much.